ಈಗ ದೇಶದಲ್ಲಿ ಶ್ರೀಮಂತನಿಂದ ಮೊದಲ್ಗೊಂಡು ಭಿಕ್ಷುಕನಿಗೂ ಜಿಎಸ್ಟಿ ವ್ಯವಸ್ಥೆ ಇರುವಂತೆ ಕೇರಳದಲ್ಲಿ ಶತಮಾನದ ಹಿಂದೆ ಮಹಿಳೆಯರು ಮೈಮುಚ್ಚುವ ಮೇಲಿನ ರವಿಕೆ ಧರಿಸಲು ತೆರಿಗೆಯನ್ನ ಪಾವತಿಸಬೇಕಿತ್ತು. ಅಂತ ಅನಾಗರಿಕ ವ್ಯವಸ್ಥೆ ವಿರುದ್ಧ ಹೋರಾಡಿ ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನ ಕೊಡಿ ಎಂದು ಸಮಾಜಕ್ಕೆ ಸಾರಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎಂದು ವಿಧಾನ ಪರಿಷತ್ ಸದಸ್ಯ ಬಿ.ಕೆ.ಹರಿಪ್ರಸಾದ್ ಅವರು ಹೇಳಿದರು.
ಪಂಡ ಸನಾತನ ಧರ್ಮಡಿತ್ತಿನ ನ್ಯೂನ್ಯತೆ, ಸನಾತನ ಧರ್ಮದ ಪುದರ್ಡು ಶೋಷಣೆ ಆವೊಂದಿತ್ತಂಡು. ನಮ್ಮ ಪೊಂಜೋವ್ನಕುಲು ಏರ್ಲ ಮಿತ್ತದ ರವಕೆ ಪಾಡುನ ಲೆಕ್ಕ ಇತ್ತೀಜಿ. ಕಾಸರಗೋಡುದು ನಮ್ಮ ಮೇರೆ ಬೈದರು. ಕೇರಳಗಳು ಟ್ಯಾಕ್ಸ್ ಮಿತ್ತದ ರವಕೆ ಪಾಡೋಣ ಟ್ಯಾಕ್ಸ್ ಕೊಡು. ಇತ್ತ GST ಎಂಚ ಉಂಡು ನಿಕಲಿಗೆ ಮಿತ್ತದ ರವಕೆ ನಮ್ಮ ಶೂದ್ರರು ಪೊಂಜೋವ್ನಕುಲು ರಾಕೆ ಪಾಡೋಣ ಅಂಡ ಆಯ್ತು ಟ್ಯಾಕ್ಸ್ ಕೊಡು. ಆಯ್ತ ವಿರುದ್ಧ ಗುರುನಾರಾಯಣ ಹೋರಾಟ ಮಂತದ್ದು. ಪ್ರತಿಯೊರ್ವರಿಗೂ ಸಹ ಸ್ವಾಭಿಮಾನದ ಬದುಕುನ ಒಂದು ಹಕ್ಕುಂಡು. ಆದ್ರೇತ್ರ ಎಂಕುಲು ಶೂದ್ರರು ಕೇವಲ ಸೇವೆ ಮನ್ಪುನ ಹತ್ರ ಮಾತ್ರ ಉಲ್ಲೇರು ನೆನಪೇರ ಅಂತ ದಯಪಂಡ ಭಾಷಣ ಕೇರೊಂದು ಉಪ್ಪೆ. ಶೂದ್ರರೆಲ್ಲರೂ ಸಹ ನೀವು ಸೇವೆ ಮಾಡಬೇಕು. ಸೇವೆ ಮಾಡಿದ ಮುಂದಿನ ಜನ್ಮದಲ್ಲಿ ನೀವು ಬ್ರಾಹ್ಮಣರಾಗುವ ಮೇಲ್ಜಾತಿಯಲ್ಲಿ ಹುಟ್ಟುತ್ತೀರಾ ಪಂಡ. ಈ ಜನ್ಮದಲ್ಲಿ ನಮ್ಮ ಸ್ಥಿತಿ ಏನು ಒಂದು ನೀವು ಯಾರಾದರೂ ಪಂಡ ಭಾರಿ ಅಡ್ಡೆ. ಈ ಜನ್ಮಗೆ ಎಂಕಲಿಗೆ ಬೇ ಬೇ ಬೋಡಾತೀನಿ ಜೋಕೆಲಿಗೆ ಎಡ್ಡೆ ಶಿಕ್ಷಣ, ಹಿರಿಯರಿಗೆ ಆರೋಗ್ಯವನ್ನು ಕಾಪಾಡರೆ ಎಡ್ಡೆ ಆಸ್ಪತ್ರೆ, ಶಿಕ್ಷಣ ಆಸ್ಪತ್ರೆ ಇಜ್ಜಂದಿನ ಸಮಾಜ ವೈಕಲ ಪ್ರಯೋಜನ ಇಜ್ಜಿ.
ಕೊಣಾಜೆ ಗ್ರಾಮ ಚಾವಡಿಯ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘದ ವತಿಯಿಂದ ಗ್ರಾಮ ಚಾವಡಿಯಲ್ಲಿ ಶುಕ್ರವಾರ ಬ್ರಹ್ಮಶ್ರೀ ನಾರಾಯಣಗುರು ಸಮುದಾಯ ಭವನ ಉದ್ಘಾಟಿಸಿ ಅವರು ಮಾತನಾಡಿದರು. ಬ್ರಹ್ಮಶ್ರೀ ನಾರಾಯಣ ಗುರುವರಿಯರ ತತ್ವಾದರ್ಶದೊಂದಿಗೆ ಬಡವರಿಗೆ, ಅಸಹಾಯಕರ ಕಷ್ಟಗಳಿಗೆ ಸ್ಪಂದಿಸುವ ಮನೋಭಾವ ನಮ್ಮದಾಗಬೇಕು. ಶಿಕ್ಷಣದಿಂದ ಮಾತ್ರ ಸಮಾಜದಲ್ಲಿ ಸಮಾನತೆ, ಒಗ್ಗಟ್ಟು ಸಾಧ್ಯ. ಶಿಕ್ಷಣ ಇಲ್ಲದ ಸಮಾಜ ವ್ಯರ್ಥ. ಮಂಗಳೂರು ವಿವಿಯಲ್ಲಿ ನಾರಾಯಣ ಗುರುವರಿಯರ ಕುರಿತು ಸಂಶೋಧನೆ ಮತ್ತು ಅಧ್ಯಯನ ಮಾಡುವ ದೃಷ್ಟಿಯಿಂದ ಬ್ರಹ್ಮಶ್ರೀ ನಾರಾಯಣ ಅಧ್ಯಯನ ಪೀಠ ಸ್ಥಾಪಿಸಲಾಗಿದ್ದು, ವಿದ್ಯಾರ್ಥಿಗಳು, ಯುವ ಪೀಳಿಗೆ ಗುರುವರಿಯರ ತತ್ವಾದರ್ಶಗಳನ್ನು ಅರಿತು ಮುನ್ನಡೆಯಬೇಕು ಎಂದು ಹೇಳಿದರು.
ಶಾಂತಿ ನೆಮ್ಮದಿಯಿಂದ ಸೌಹಾರ್ದತೆ ಕೂಡಿದ ಒಂಜಿ ಜೀವನ ನಡಪುನ ಓಲಾಂಡ ದೇಶ ಉಂಡು ಪಂಡ ಭಾರತ ದೇಶ. ಕೆಲವರಿಗೆ ಅವು ಇಷ್ಟ ಇಜ್ಜಿ. ಧರ್ಮದ ಪುದರ್ಡು, ಜಾತಿದ ಪುದರ್ಡು, ಭಾಷೆದ ಪುದರ್ಡು ಜೋಕೆಲೆನ್ ದುಂಬುಡ್ದು ಜೈಲು, ಕೊಲೆ ಪೂರ ಒಂದು ಉವೆನ್ ಪೂರ ನಿಯಂತ್ರಣ ಮಂತೋಡ ಆಂಡ ನಾರಾಯಣ ಗುರುನ ಸತ್ವ ಸಿದ್ಧಾಂತ ಒಂಜೇ ಧರ್ಮ, ಒಂಜೇ ಜಾತಿ, ಒಂಜೇ ದೇವರು, ಶಿಕ್ಷಣದಿಂದ ಬಲಯುತರಾಗಿ ಬಲಯುತರಾಗಿ ಸಂಘಟಿತರಾಗಿ ಪಂಡದು ಪಂಡಿನಿ, ಸಂಘಟಿತರಾಗಿ ಪಂಡಿನಿ, ಬಲಯುತರಾಗಿ ಸಂಘಟಿತರಾಗಿ ದಾಯ ಪಂಡಿನಿ ಪಂಡ ಪಾಪದ ಕೆಳಗೆ ಸಹಾಯ ಒಂದು ಆರು ಪಂಡಿನಿ. ಅಂಡ ಏರ್ಲ ಅವೇನು ಸೀರಿಯಸ್ ಆದ ದೆತ್ತೊಂಜೇರು. ದಾಯ ಪಂಡ ನಮ್ಮ ನಮ್ಮ ನಮ್ಮೆಟ್ ಲಿಟ್ರೇಚರ್ ಇಜ್ಜಿ. ಕೇರಳಡ್ ಮಲಯಾಳಂ ಉಂಡು, ಅಲ್ಪ ಚೂರು ಚೂರು ಇಂಗ್ಲೀಷ್ಲ ಬರೀತಾರೆ. ಐಕಾತ್ರ ನಮ್ಮ ಮಂಗಳಾದೇವಿ ಯೂನಿವರ್ಸಿಟಿಡ್, ಮಂಗಳ ಯೂನಿವರ್ಸಿಟಿಡ್ ಅಧ್ಯಯನ ಪೀಠ ಆದು ಅಟ್ ಎಡ್ಡೆ ಮಾತ ರಿಸರ್ಚ್ ಮತ್ತು ಬರೆದು ಜೋಕೆಲಿಗೆ ಎಡ್ಡೆ ಶಿಕ್ಷಣ ಆವಡು ಪಂಡದು ಎಂಕೆಲ್ಲ ಒಂಜಿ ಪ್ರಯತ್ನ. ಆ ಪ್ರಯತ್ನ ಏತು ಯಶಸ್ವಿ ಆಪುಣ ತೂಕ. ಇತರ ರಾಜ್ಯದ ಮುಖ್ಯಮಂತ್ರಿಡ ಪಾತೇರ್ದ ಆರಡ್ಲ ಒಂಚೂರು ಸಹಾಯ ಮನ್ಪುಡೋದು ಸಹಾಯ ಮನ್ಪಾದಂಡು. ಇತ್ತೆ ಕಾದಡ್ಲ ಪಾತೆರೆ ಆರ್ಲ ಒಂಜಿ 5 ಲಕ್ಷ ಕೊರ್ಪೆ ಪಂಡೇರು. ಮಾತೆರ್ದ ದೆತ್ತೊಂದು ಒಂದು ಎಡ್ಡೆ ಅಧ್ಯಯನ ಪೀಠ ಮಂತದು ಜೋಕೆಲೆಗ್ ಒಂಜಿ ರೀತಿಯ ಜಾಗೃತಿ ಮೂಡನ ಬೇಲೆ ನಿಕುಲು ಮನ್ಪೊಡು. ಬೊಕ್ಕ ಈ ಒಂಜಿ ಸಮುದಾಯ ಭವನ ಬಾರ ಪೊರ್ಲುಡು ಕಟ್ಟದರು. ಬರ್ಪಿನ ಒಂಚೂರು ಆದಾಯ ಬರ್ಪುಂಡು, ಇಜ್ಜಿ ಅಂದು ಪೂರ ಆದಾಯ ನಿಕುಲು ಉದುವೆ ಡೆವಲಪ್ಮೆಂಟ್ ಪಡೊಂದು ಮನ್ಪಡೆ. ಪಾಪದ ಜೋಕುಲು ಉಪ್ಪುವ ಅಕೆಲೆ ಓದರೆ ತಿಂಗಳಿಗೆ ವರ್ಷಕ್ಕೆ ಫೀಸ್ ಕೊರ್ಪಿನ ಬೇಲೆ ಮನ್ಪುಲೆ. ಅಪನಾಗ ಮಾತ್ರ ಇಂಕುಲು ಮಂತಿನ ಕಾರ್ಯಕ್ರಮ ಉದ್ಧಾರ ಆಪುಂಡು ಒಂಜಿ ಅನಿಸಿಕೆ.
ಶಾಸಕರು ಹಾಗೂ ವಿಧಾನಸಭೆಯ ಸಭಾಧ್ಯಕ್ಷ ಯುಟಿ ಖಾದರ್ ಮಾತನಾಡಿ, ಇಂದು ತಲೆ ಎತ್ತಿರುವ ನೂತನ ಸಮುದಾಯ ಭವನ ನಿರ್ಮಾಣದ ಹಿಂದೆ ದಾನಿಗಳು, ಶಾಸಕರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಕೈಜೋಡಿಸಿದ್ದು, ಅವರೆಲ್ಲರ ಸೇವಾ ಮನೋಭಾವನೆ ಸುಂದರ ಭವನ ನಿರ್ಮಾಣಕ್ಕೆ ಕಾರಣವಾಗಿದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಅವರು ರಾಜ್ಯಸಭಾ ಸದಸ್ಯ ನಿಧಿಯಿಂದ 50 ಲಕ್ಷ ರೂಪಾಯಿ ಅನುದಾನವನ್ನು ನೀಡಿದ್ದು ನಿಜಕ್ಕೂ ಅಭಿನಂದನೀಯ ಎಂದು ಹೇಳಿದರು.
ಕಷ್ಟಪಟ್ಟು ಎಲ್ಲರ ಸಹಕಾರ ಪಡೆದುಕೊಂಡೆ ಇವರು ಸ್ಟಾರ್ಟಿಂಗ್ ಇವತ್ತು ಬಂದು ನಿಲ್ಲುವಂಥದ್ದು. ಆಗ ಪೂಜ್ಯದೇವರು ಬಂದು ಉದ್ಘಾಟನೆ ಮಾಡಿದರು. ಆಗ ನಾನು ಆ ಟೈಮ್ನಲ್ಲಿ ನಾನು ಶಾಸಕನಾಗಿ ಕೂಡ ಪ್ರಪ್ರಥಮ ಬಾರಿಗೆ ನಾನು ಬಂದೆ. ಆವಾಗ ನನ್ನ ಪೂಜ್ಯರು ಹೇಳಿದರು, ನನಗೆ ಜಾಸ್ತಿ ಕೊಡಬೇಕಂತಿತ್ತು ಇವರಿಗೆ ಗ್ರಾಮೀಣ ಮಟ್ಟದವರು, ವರ್ಷ ನಾನು ಕೊಡಲಿಕ್ಕೆ ಆಗಲಿಲ್ಲ, ನಿನಗೆ ಶಾಸಕನಾಗಿ ಬಂದಿದ್ದಿ, ನೀನು ಹೆಚ್ಚಿನ ಅನುದಾನ ಕೊಡಬೇಕಂತ ಹೇಳಿದಾಗ ಆವತ್ತು ನಾನು ಮತ್ತೆ 6 ಲಕ್ಷ ರೂಪಾಯಿ ನನ್ನ ಶಾಸಕ ನಿಧಿಯಿಂದ ಮತ್ತೆ ಕೊಡುವಂಥ ಕೆಲಸ ನಾವು ಇವತ್ತು ಮಾಡಿ, ಮತ್ತೆ ಕೆಲಸ ಯಾವ ಸ್ವಲ್ಪ ಬಾಕಿ ಇತ್ತು ಅದನ್ನೆಲ್ಲ ಮುಗಿಸುವಂಥ ಕೆಲಸ ಆಯಿತು. ತದನಂತರ ಇದಕ್ಕೆ ಇನ್ನಷ್ಟು ಸಹಕಾರ ಬೇಕಂತ ಹೇಳಿದಾಗ 2013ರಲ್ಲಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದರು. ಈ ಒಂದು ಕ್ಷೇತ್ರಕ್ಕೆ 30 ಲಕ್ಷ ರೂಪಾಯಿಯ ವಿಶೇಷ ಅನುದಾನವನ್ನು ಕೂಡ ಅವತ್ತು ಕೊಟ್ಟು ಇದನ್ನು ಇನ್ನಷ್ಟಿಗೆ ಈ ಒಂದು ಸೇವಾ ಸಂಘ ಬಲಿಷ್ಠ ಕೂಡ ಕೆಲಸ ಇವತ್ತಾಯಿತು. ಅದರ ಜೊತೆಯಲ್ಲಿ ಬೋರ್ವೆಲ್ ಆದಾಗ ಬೋರ್ವೆಲ್, ಯಾವುದೇ ಇಂಟರ್ಲಾಕ್ ಬೇಕಾದಾಗ ಇಂಟರ್ಲಾಕ್, ಏನೆಲ್ಲ ಮೂಲಭೂತ ಸೌಕರ್ಯ ಕೇಳಿದವ ಎಲ್ಲ ಕೂಡ ಕೊಡುವಂಥ ಕೆಲಸ ಕೂಡ ಆಗಿದೆ ಅಂತ ಹೇಳಿ ನನಗೆ ಅತ್ಯಂತ ಸಂತೋಷ ಆಗ್ತದೆ. ಸನ್ಮಾನ್ಯ ಬಿ.ಕೆ. ಹರಿಪ್ರಸಾದ್ ಇದ್ದಾರೆ. ಇಡೀ ನನ್ನ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಇವರನ್ನು ಅಭಿನಂದಿಸ್ತೇನೆ. ಯಾಕಂದರೆ ಅವರು ರಾಜ್ಯಸಭಾ ಸದಸ್ಯರಾಗಿದ್ದರು. ಬಹುಶಃ ಹರೀಶ್ ಅವರು, ರವೀಂದ್ರ ಅವರೆಲ್ಲ ಚುಕ್ಕಾಣಿ ಬಂದ ನಂತರ ನಮ್ಗೆ ಇದನ್ನು ಇನ್ನಷ್ಟು ಡೆವಲಪ್ಮೆಂಟ್ ಮಾಡಬೇಕು, ನಮಗೆ ಸಾಕಾಗೋದಿಲ್ಲ, ಬೇರೆ ಬೇರೆ ಅವರ ಹೊತ್ತು ಹೋಗಿ ಬರೇ ಒಂದು ನಮ್ಮ MLA letter ಮತ್ತು ಕಪಿ ಲೆಟ್ರ್ ಕೊಟ್ಟಾಗ ಏಕಾಏಕಿ ಯಾವುದನ್ನು ನೋಡ್ಕೊಡ್ಸ್ಕೊಂಡು 50 ಲಕ್ಷ ರೂಪಾಯಿ ಕೊಡುವಂಥ ಕೆಲಸ ಆಗುವಂಥ ಅವಕಾಶ ಇವತ್ತು.
ಆಯಿತು. ಈ 50 ಲಕ್ಷ ಕೊಟ್ಟೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಹೆಸರು ಕೇಳಿದ ತಕ್ಷಣ ಯಾರು ಕೂಡ ಅದು ಆಕರ್ಷಿತರಾಗ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬ್ರಹ್ಮಶ್ರೀ ನಾರಾಯಣ ಗುರು ಪವರ್ ಹೆಸರಿಗೆ ಅಷ್ಟು ಪವರ್ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆ ತತ್ವ ಆದರ್ಶನ ಓಡಿ ಇಟ್ಟುಕೊಂಡು ಹೋಗುವಂಥ ಅವಕಾಶ ಇವತ್ತು ಆಗಬೇಕಾಗ್ತದೆ. ನಾವೆಲ್ಲರೂ ಕೂಡ ಅತ್ಯಂತ ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಬೇಕಾದ್ರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರು ಅವರ ತತ್ವ ಆದರ್ಶಗಳನ್ನು ಸಮರ್ಪಕವಾಗಿ ಒಂದೇ ಜಾತಿ ಎಲ್ಲ ಸಮಾನತೆಯ ಒಂದು ಸೋದರದ ಭಾವನೆಯನ್ನು ನಾವು ಸಾಗಿಸೋದು ಪ್ರತಿಯೊಬ್ಬರ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ.
ಇನ್ನು ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನ ಮಾನಿಲ ಕುಕ್ಕಾಜೆ ಇದರ ಧರ್ಮದರ್ಶಿ ಶ್ರೀ ಕೃಷ್ಣ ಗುರೂಜಿ ಆಶೀರ್ವಚನ ಗೈದ್ರು.
ಕಾಲಡ್ ಮಾತ್ರ ನಮ್ಮ ತೀರ್ಥ ತಾಲ್ಪುನಾಗ್ಲೇ ಉಪ್ಪುನಿ ಒಂಜಿ ಎಲ್ಲೇ ಉದಾಹರಣೆ ಕೊರ್ಪುಂದಾಂಡ ಒಂಜಿ ಕುಕ್ಕುದ ಮರ ಇಪ್ಪುನಿಗೆ ಅಲ್ಪ ಒಂಜಿ ಬಾಲೆ ಪೋಪಿಗೆ ಒಂಜಿ ಕಲ್ಲು ದಕ್ಕ ಕುಕ್ಕುದ ಮರಕ್ಕೆ ಪರ್ಂದು ಕುಕ್ಕೊಂಜಿ ಬೂರುಂಡು ಐನು ತಿನ್ಪೆ ಬುಕ್ಕೊಂಜಿ ಕಲ್ಲು ದಕ್ಕನ ಪೆರ್ಪೊಂಜಿ ಪೋಪುನ ಐನ ತಿನ್ಪೆ ರಡ್ಡು ಮೂಜಿ ಕಲ್ಲು ದಕ್ಕನಗ ಆ ಕುಕ್ಕು ಬೂರು ತಿನ್ನೊಂದು ಉಪ್ಪೆ. ಅಪಗ ಬಾಲೆಗೆ ಏನ್ ಬೇಕು ಕುಕ್ಕುದ ಮರಟ್ಟ ಯಾನ್ ಈತ ನಿಕ್ ಕೊಕ್ಕುದ ಕಲ್ಲು ದಕ್ಕೆ ನಿಕ್ ಬೇಜಾರಾಯ್ಜಾನ್. ಅಪಗ ಈ ಮರ ಪನ್ಪುಗೆ ಬಾಲೆಡ ಬಾಲೆ ಅವು ಮನುಷ್ಯನ ಚಾಳಿ ಕಲ್ಲು ದಕ್ಕನವು ಏರು ಎತ್ತರಕ್ಕೆ ಪೋಪೇನ ಏರು ಎಡ್ಡೆ ಮಟ್ಟಕ್ಕೆ ಪೋಪೇನ ಆಯ ಕಲ್ಲು ದತ್ತು ತೀರ್ತು ಅರ್ಪಣವು ಒಂದು ಮನುಷ್ಯನ ಚಾಳಿ. ಎಂಕ ಅಪ್ಪೆ ಪಂತೇರು ಕುಕ್ಕುದ ಮರ ಬಾಲೆ ಅಪ್ಪೆ ಪನ್ಪುಣವು ಕುಕ್ಕುದ ಮರ ಬಾಲೆಡ ಬಾಲೆ ಏರು ಕಲ್ಲು ದಕ್ಕಾಡು ಏರಿನ ತಿರ್ತು ಮಲ್ಪೆರ ತೂವಾಡು ಆಂಡ ಅಕ್ಲಿಗೆ ಎಡ್ಡೆಂದನೇ ಬಯಕಲ ಬಂದು ನಮಕ್ ಏರು ದ್ರೋಹ ಮಲ್ಪಾಡು ಏರಕ್ಕೆ ಅನ್ಯಾಯ ಮಲ್ಪಾಡು ನಮ್ಮನ್ನು ಏರು ಕಲ್ಲು ದಕ್ಕ ತಿರ್ತು ಮಲ್ಪೆರ ತೂವಾಡು ನಮ್ಮ ಎಡ್ಡೆನ ಬಯಕಂಡ ನಮ್ಮ ಓಲ್ಲ ಸೋಪುಜ ನಮ್ಮ ಎಡ್ಡೆನೇ ಆಪುಜ. ದಾಯಿ ಪಂಡೆ ಪಂಡನಾಡ ಈ ಒಂಜಿ ಮಂದಿರ ಯಾಕಂದ್ರೆ ಪಂಡಿತ ಮಸ್ತ್ ಸಾಲ ಉಂಡು ಒಂದು ಅಧ್ಯಕ್ಷರು ಸಾಲದ ಬಗ್ಗೆ ಈ ಆಲೋಚನೆ ಮಾಡ ಅಗತ್ಯ ಇಜ್ಜಿ. ದಾಯಿ ಪಂಡ ನಮ್ಮ ಈರು ಇಲ್ಲು ಕಟ್ಟದಿನತ್ತು ಸಮಾಜಕ್ಕೂ ಬೋಡಾಪನ ಒಂಜಿ ವ್ಯವಸ್ಥಿತವಾಯಿನಂಚಿನ ಒಂಜಿ ಮಂದಿರ ನಿರ್ಮಾಣ ಆತನ ಮುಲ್ಪ ಬೋಡಾಪನಂಚಿನ ಸಾಲ ತೀರುನಂಚಿನ ಯೋಗನ ಸಮಯ ಹೆಚ್ಚ ಪಾವಂದೆಂಬ ತೀರ್ಥ ಬರ್ಪುಂಡು ಈ ಆಲೋಚನೆ ಮನ್ಪುನ ಬರ್ಚಿ. ಪೂರ್ಣವಾಯಿನಂಚಿನ ನಮ್ಮ ರಾಜಕೀಯದ ದೇವ ಸಂಬಂಧಪಟ್ಟನಂಚನು ಅಂಚನೆ ಮಹಾದಾನಿಗುಳ್ಳೇರು ಎಡ್ಡೆ ಮನಸ್ಸು ಮಲ್ತದೆ ಆರು ಪಣ್ಣಂಚಿನ ಒಂಜಿ ಪಾತ್ರೆ ಒರಿಪಾದ ಕೊರಡು ಸುರುಕು ನಮ್ಮ ಯೂಟಿ ಖಾದರ್ ಪಂಡೇರು ಎಲ್ಲಿಯ ಸೀಟ್ದ ಮಾಡಬಾರ್ದು ಮಾಯಿನಂಚಿನ ಮಂದಿರ ಈತು ಮಲ್ಲ ವ್ಯವಸ್ಥೆ ಆವಡುನಾಂಡ ಸುಲಭ ಆಡ ಸಾಧ್ಯ. ದಯವಣ್ಣ ಒಂಜಿ ಮಂದಿರ ಒಂಜಿ ದೇವಸ್ಥಾನ ಕಟ್ಟಿರ ಸುಲಭ ಇಜ್ಜಿ ಅವಾತೇ ಭಂಗ ಇಪ್ಪುಂಡು ಎಡ್ಡೆ ರೀತಿಯ ಸಹಕಾರ ಇಪ್ಪಡು.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಸಂಸದ ಬ್ರಿಜೇಶ್ ಚೌಟ ಅವರು, ಗುರುವರಿಯರ ಮಾರ್ಗದರ್ಶನದಂತೆಯೇ ಸಮಾಜದಲ್ಲಿರುವ ಅಶಕ್ತರಿಗೆ, ಬಡವರಿಗೆ ಶಕ್ತಿ ತುಂಬುವ ಕೆಲಸ ಸಂಗ್ರಹದ ಮೂಲಕ ಆಗಬೇಕಾಗಿದೆ ಎಂದರು.
ವಿಶೇಷವಾದ ಇನಿ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಇಡೀ ಸಮಾಜನ ಒಂಜಾದ್ ಕೊನೋಡು ಒಟ್ಟಾದ್ ಕೊನೋಡು ನೆಟ್ ಮಿತ್ ತಿರ್ತನ್ ಪನ್ಪನ ಭಾವನೆ ಒಪ್ಪೆರೆ ಬಲ್ಲಿ ಪನ್ಪನ ಯೋಚನೆ ದಿಯೋಂದು ಆನಿ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡ್ತಿನಾರು. ಇನಿ ಅರ್ನ ಪುದರ್ ಪನೊಂದು ಅರ್ನ ಮೂರ್ತಿನ ದಿಯೋಂದು ಅರ್ನ ತತ್ವಾದರ್ಶನ ದಿಯೋಂದು ನಮ್ಮ ಸಮಾಜದ ಮಧ್ಯೆ ಬೇಲೆ ಮಂತೊಂದಿಲ್ಲ. ಈ ಸಮುದಾಯ ಭವನ ಆ ಕೆಲಸಕ್ಕೆ ನನಾತ ಶಕ್ತಿ ಕೊರಡೊಂದು ಮಾತ್ರ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಈ ಸಮಾಜದ ಅಶಕ್ತಿರಲಿಲ್ಲ, ಅಕ್ಲಿಗೆ ಶಕ್ತಿ ತುಂಬಿಸವನ ಕೆಲಸನ ಸಮಾಜದ ಗಟ್ಟಿಯರುಲ್ಲೆರ ಈ ರೀತಿಯ ಕೇಂದ್ರದಾದಂಡ ಅವು ಮನ್ಬೋದು. ಸಮಾಜದ ಪೀಳಿಗೆ ಪೀಳಿಗೆಗೆ ಅನ್ಯಾಯಕ್ಕೆ ಒಳಪಡ್ತಾರೆ, ಅಕ್ಲಿಗೆ ನ್ಯಾಯ ಕೊರಪುನ ಕೆಲಸ ನಮ್ಮ ಮನ್ಬೋದು. ಒಟ್ಟಾದ ಒಂಜಾದ ಈ ಸನಾತನವಾಯಿನ ಸಂಸ್ಕೃತಿ ನನಾತ ದುಂಬುಕೊನಪುನ ಕೆಲಸ, ಬೆಳಗಿಸವನ ಕೆಲಸ ನಮ್ಮ ಮನ್ಪುನಂಚಿನ ಕೆಲಸ ಎಲ್ಲ ಈ ಸಂದರ್ಭದ ಮನ್ಪೊಡೊಂದು ಪನ್ಪುನ ಪ್ರಾರ್ಥನೆ ಮಾಡ್ತೊಂದು ಈ ಸೇವಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿ ಮಾತೆಗಳ ವಿಶೇಷವಾದ ಅಭಿನಂದನೆ ಅಂತ ಪೊರ್ಲುದ ಕೆಲಸ ಮಾಡ್ತಾರೆ.
ಸಮಾರಂಭದಲ್ಲಿ ಸಂಘದ 5 ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ರಾಜದೈವಗಳ ದರ್ಶನ ಪಾತ್ರಿ ಹಾಗೂ ಮೂಲ್ಯ ಪೂಜಾರಿಗಳಾದ ಸುಬ್ರಾಯ ಪೂಜಾರಿ, ಮುದಾರಯಾನೆ ಮುಂಡಪ್ಪ ಪೂಜಾರಿ, ವಿಜೇಶ್ ಪೂಜಾರಿ ಇಣೋಳಿ, ಸುರೇಂದ್ರ ಪೂಜಾರಿ ಪಾವೂರು, ನಾಗರಾಜ್ ಪೂಜಾರಿ ಪಾವೂರು, ಐತಪ್ಪ ಪೂಜಾರಿ ಇರಾ ಇವರನ್ನ ಸನ್ಮಾನಿಸಲಾಯಿತು. ಕುದ್ರೋಳಿ ಗೋಕರ್ಣನಾಥೇಶ್ವರ ಪದ್ಮರಾಜ್ ಜೈನ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ತೊಕ್ಕೊಟ್ಟು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ಕೆಟಿ ಸುವರ್ಣ, ಮಂಗಳೂರು ಬಿಲ್ಲವ ಸಂಘ ಒಕ್ಕೂಟದ ಸುಮಲತಾ ಎನ್ ಸುವರ್ಣ, ಕಾಸರಗೋಡು ಬ್ರಹ್ಮಶ್ರೀ ನಾರಾಯಣ ಗುರು ವೇದಿಕೆ ಅಧ್ಯಕ್ಷರಾದ ಶ್ರೀಕೃಷ್ಣ ಶಿವಕೃಪಾ, ಶ್ರೀ ಕ್ಷೇತ್ರ ಗೆಜ್ಜುಗಿರಿಯ ಅಧ್ಯಕ್ಷರಾದ ರವಿ ಪೂಜಾರಿ ಚಿಲಿಂಬಿ, ಬೆಳ್ತಂಗಡಿ ಮಹಿಳಾ ಘಟಕದ ಅಧ್ಯಕ್ಷರಾದ ಶಾಂತ ಬಂಗೇರ, ಲೋಕೇಶ್ ಕೋಟ್ಯಾನ್, ಅಳಿಕೆ ಸತ್ಯಸಾಯಿ ಹಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಯಶೋಧರ ಬಂಗೇರ, ದಾನಿಗಳಾದ ರೋಹಿದಾಸ್ ಪಾಂಡೇಶ್ವರ, ಲೋಕಾರ್ಪಣೆ ಸಮಿತಿ ಗೌರವ ಅಧ್ಯಕ್ಷರಾದ ರಾಘವ ಪೂಜಾರಿ, ಸಮಿತಿ ಅಧ್ಯಕ್ಷರಾದ ಲಕ್ಷ್ಮಣ್ ಕೋಟ್ಯಾನ್ ಕಿಲ್ಲೂರು, ಕಟ್ಟಡ ಸಮಿತಿಯ ಲಕ್ಷ್ಮಣ ಸಾಲಿಯಾನ್ ಬೊಳ್ಳೂರು, ಸಮಿತಿ ಸಂಚಾಲಕ ಗಂಗಾಧರ ಪೂಜಾರಿ ಪಜ್ಜೀರು, ಕೊನಾಚೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗೀತಾ ದಾಮೋದರ್ ಕುಂದೆ, ಸೂರಜ್ ಪಿಯು ಕಾಲೇಜ್ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ ರೇವನ್ಕರ್, ಕೊನಾಚೆ ಯುವವಾಹಿನಿ ಘಟಕದ ಅಧ್ಯಕ್ಷರಾಗಿರುವಂತಹ ಹರೀಶ್ ಪೂಜಾರಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಮಾತೆಲ್ಲ ಇನಿ ಒಂಜಿ ಆತ್ಮಾವಲೋಕನ ಮಲ್ಪೊಡು, ಆತ್ಮವಿಮರ್ಶೆ ಮಲ್ಪೊಡು. ದಾದಾ ಪಂಡಂಡ ನಮ್ಮ ಏತ್ ಜನ ನಾರಾಯಣ ಗುರುಕುಲ ತತ್ವ ಸಂದೇಶನು ಪ್ರಾಮಾಣಿಕತೆ ನಮ್ಮ ಜೀವನದ ಅಳವಡಿಸುವಂದಾದ ನಮ್ಮ ಪ್ರಾಮಾಣಿಕತೆ ಉಪ್ಪಾಡು. ನಾರಾಯಣ ಗುರುಕುಲ ತತ್ವ ಸಂದೇಶ ದಾದಾ ಉಂಡು. ಇನಿ ನಮ್ಮ ಸ್ಪೀಕರ್ అయినంచిన ಯುಟಿ ಖಾದರ್ ಪಂಡೇರು ಮಸ್ತ್ ವಿಚಾರಗಳೇ ನಿಗಲ ದುಂಬು ದಿಯೇರು. ಕರಿನ ಸರ್ತಿ ನಮ್ಮ ಇಟಲಿಡೆ ಒಂಜಿ ವ್ಯಾಟಿಕನ್ ನಗರಡು ಒಂಜಿ ಕಾರ್ಯಕ್ರಮಡು ಇತ್ತ ದೇವೇಂದ್ರ ಪದ ಸೇರಿನಂಚಿನ ಪೋಪ್ ಫ್ರಾನ್ಸಿಸ್ ಆರೆ ಪಂಡದಿತ್ತೇರು ನಾರಾಯಣ ಗುರುಕುಲ್ನ ತತ್ವ ಸಂದೇಶ ಇನಿತ ದಿನಟ್ಟು ಕಾಲಘಟ್ಟಡು ಈ ಒಂಜಿ ಜಗತ್ತಿಗೆ ಅನಿವಾರ್ಯ ಉಂಡು ಒಂದು ಪನ್ಪುನಂಚಿನ ಪಾತ್ರ ಆರಲ್ಪ ಪನಡುಂದಂಡ ಅಂಡ ಇನಿ ನಮ್ಮ ನಾರಾಯಣ ಗುರುಕುಲನ ವಿಶೇಷವಾದ ನಮ್ಮ ಬಿಲ್ಲವ ಸಮಾಜ ಅರೆನ ಗುರುಕುಲಂದು ನಮ್ಮ ಪನ್ಪ ನಮ್ಮ ಉನ್ಮಲ್ತನ್ವ ನಮ ಏತ ಅರೆನ ತೆರಿದ ನಮ ಏತ ಆರ್ನ ತತ್ವ ಸಂದೇಶ ನಮ್ಮ ಜೀವನದ ಅಳವಡಿಸುವಂದ ಉನೇನ್ ನಮ್ಮ ಮಾತೆಲ್ಲ ಎನ್ನೋಡು. ದಾಯಕ್ ಪಂಡಂಡ ಇನಿ ಜಗತ್ತಿಗೆ ನಂಗೆ ಬೋಡುಪುನು ಶಾಂತಿ, ಜಗತ್ತಿಗೆ ಶಾಂತಿ ಓಲು ತಿಕ್ಕೊಂಡು ಬಂಡ ನಾರಾಯಣ ಗುರುಕುಲ ತತ್ವ ಸಂದೇಶ ನಿಗಳು ಜೀವನೋಡು ಸರಿಯಾದ ಅಳವಡಿಸೊಂಡ ಖಂಡಿತವಾದ ಜಗತ್ತಿನ ಶಾಂತಿ ತಿಕ್ಕೊಂಡು ಪನ್ಪುನಂಚಿನ ವಿಚಾರ.
ಇನಿ ಬೇತೆ ಬೇತೆ ಸಂದರ್ಭಡ್ ಈ ಒಂಜಿ ಕೋನಾಜೆನ ದೆತೊಂಡ, ಕೋನಾಜೆದ ಸುತ್ತಮುತ್ತಲ ಜಾಗನ ದೆತೊಂಡ ಪದ್ಮರಾಜರೇ ಅತ್ತಂಡ ಬಿ.ಕೆ. ಹರಿಪ್ರಸಾದ್ರೆ ಇಂದು ಮಾತ್ರ ಇಡೀ ದೇಶಕ್ಕೆ ಒಂಜಿ ಇಡೀ ನಿಖಲು ನಾರಾಯಣ ಗುರುಕುಲ್ನ ಬಗ್ಗೆ ಎಂಚಿನ ಪಂಡಾರ, ನಾರಾಯಣ ಗುರುಕುಲ್ನ ಬಗ್ಗೆ ನಮಯ ಎಂಚಿನ ತೆರಿದಾನ, ನಾರಾಯಣ ಗುರುಕುಲ್ನ ಆ ಒಂಜಿ ತತ್ವ ಸಿದ್ಧಾಂತಕ್ಕೆ ನಿಜವಾದ ಪ್ರೇರಣೆ ಕೊರಪುನ ಜಾಗ ಹೋಗ್ಬಂಡ ಈ ಕೋನಾಜದ ಸುತ್ತಮುತ್ತಲದ ನಾಲೈನ ಗ್ರಾಮಲು. ದಯವಂಡ ಈ ನಾಲೈದು ಗ್ರಾಮಡು ಜಾತಿದ ಕೆಣ್ಣ ಪಕ್ಕ ಜಾತಿವಾದಿನಕ್ಲು ಬಿಲ್ಲವ ಜಾತಿನಕ್ಲು. ದೇಶದ ವಿಷಯ ಬಂದಾಗ ದೇಶದ, ಧರ್ಮದ ವಿಷಯ ಬಂದಾಗ ಧರ್ಮದ ನೇನು ಬುಡ್ದು ಏರ್ಲ ಇಜ್ಜೇರು. ಅಂಚನೆ ಈ ಹರಿಪ್ರಸಾದ ಪನ್ಲೆಕ್ಕನೆ ಸಾಕಾರ ಮಲ್ಪುನಂಚಿನ ಮನೋಭಾವ ಇತ್ತಿನಂಚಿನ ಕ್ಲಾವಡು ಬಂಡ ಮೂಲು ದಿನನಿತ್ಯ ಈ ರವೀಂದ್ರರಿಗೆ ಆವಡು ನಮ್ಮ ಪೂರ ಇತ್ತನಕ್ಲು ಹಿರಿಯಕ್ಲೆಗ್ ಪೂರ ಆವಡು ದಿನನಿತ್ಯ ಅಂದುವೇ ಆಲೋಚನೆ, ಏರ್ನ ಇಲ್ಲು ಬುರುದುನು ಏರ್ನ ಮಾಡು ಕಟ್ಟುನಿ, ಏರೆಗೆ ಬುಕ್ಕು ಕೊರ್ಪುನಿ, ಏರೆಗೆ ಆರೋಗ್ಯ. ಈ ಬಿಲ್ಲವ ಸಂಘ ನಾಲೈನು ಗ್ರಾಮಲೆಗ್ ಇತ್ತಿನಂಚಿನ ಒಂಜಿ ಆಲೋಚನೆ ಮಾತರೆಗ್ಲ ಇತ್ತು ನಾನು ಖಂಡಿತವಾದ ಸಮಾಜ ಮಾತಮೇಡ್ಲ ಗಟ್ಟಿಯಾರ ಸಾಧ್ಯ ಉಂಡು. ಅಂಚ ಆ ರೀತಿಡ್ ಮೂಲ ಕೆಲಸ ಮಲ್ಪೇರು.
ನಮ್ಮ ಸಮಾಜ ಇನಿ ಆರ್ಥಿಕ ಐಜಿನಲ್ಲ ವಿದ್ಯಾಭ್ಯಾಸಡು ದುಂಬು ಬತ್ತಣ ಮಾತ್ರ ನಮ್ಮ ಆರ್ಥಿಕವಾದ ದುಂಬು ಬರೀ ಸಾಧ್ಯತೆ. ಅವತ್ತಂದೆ ನಮ್ಮ ಒಂಜಿ ಈ ಎಜುಕೇಷನ್ ಆಯಿನಾತ್ ನಮ್ಮ ಸಮಾಜ ಒಗ್ಗಟ್ಟಾಪುಂಡು, ಒಗ್ಗಟ್ಟಾಯರ ಸಾಧ್ಯ ಆಪುಂಡು. ನಮ್ಮ ಎಜುಕೇಷನ್ ಆವಂದ ಎತ್ತಂಡ ನಮ್ಮ ಆರ್ಥಿಕವಾದ ಅಥವಾ ಒಗ್ಗಟ್ಟಾಯರ ಸಾಧ್ಯ ಆಯರ ಸಾಧ್ಯ. ಅಂಚ ನಮ್ಮ ಸಮಾಜ ಬಹುಸಂಖ್ಯಾತರಾದಿತ್ತನಲ್ಲ, ಜಿಲ್ಲೆಗೆ ನಮ್ಮ ಭಾರಿ ಸಂಖ್ಯಾತರದಿತ್ತನಲ್ಲ, ನಮ್ಮ ಸಂಘಟಿತರಾದಿಜ್ಜ, ನಮ್ಮ ಸಂಘಟಿತರಾವಡು ಅವತ್ತಂದೆ ವಿದ್ಯಾಭ್ಯಾಸ ಕಲ್ತಂಡ ಅವು ಆರ್ಥಿಕವಾದ ಸಂಘಟಿತರ ಸಾಧ್ಯತೆ ಉಂಟು. ಅಂಚಾದ ಇಂಚಿನ ಗ್ರಾಮ ಚಾವಡಿದ ಅಂಚಿನ ಈ ಒಂಜಿ ಸಮಾಜ ನಮ್ಮ ಈ ಭಾಗೋಡು ಒಂಜಿ ಒಂಜಿ ಭಾರಿ ಪೊರ್ಲದ ಸಮುದಾಯ ಆತಂಡು. ಅಂಚ ಇಂಚನೆ ಮಾತಾ ತಿಕ್ಕಳ್ಳ ಸಂಘಟನೆ ಆದ ನಮ್ಮ ಇಂಚಿನ ಭವನಲ ಆದ ನಮ್ಮ ಮಾತ ಸಂಘಟಿತರಾಕ ಆ ನಾರಾಯಣ ಗುರುನ ಆಶೀರ್ವಾದ ನಂಗೆ ಇಪ್ಪಾಡು.
ಇದೆ. ಯಾಕಂತ ಹೇಳಿದರೆ ಕೊಣಾಜೆ ಅಂತ ಒಂದು ಪ್ಲೇಸಲ್ಲಿ ಇಷ್ಟು ಒಳ್ಳೆ ಹಾಲ್ ಕಟ್ಟಿದ್ದಾರೆ ಅಂತ ಹೇಳಿದರೆ ಅದು ಒಂದು ದೊಡ್ಡ ಶಕ್ತಿ. ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಬಹಳ ದೊಡ್ಡ ಶಕ್ತಿಯಾಗಿ ನಿಂತು ಈ ಕೆಲಸ ಮಾಡಿದೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅವರಿಗೆ ನಾನು ಸೂರಜ್ PU ಕಾಲೇಜಿನಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ, ಒಂದು ಸಂಘ ಕೆಲಸ ಮಾಡಬೇಕು ಭಾಳ ಕಷ್ಟ ಇದೆ. ಎಲ್ಲರನ್ನು ಸರಿದೂಗಿಸ್ಕೊಂಡು ಹೋಗಿ ಅದರಲ್ಲಿ ಮುಂಚಿತವಾಗಿ ಸರ್ಕಾರದಿಂದ ಹಣ ಬರೋದು ಅಷ್ಟು ಈಜಿ ಇಲ್ಲ. ಭಾಳ ಕಷ್ಟದಲ್ಲಿ ಪ್ರಯತ್ನ ಮಾಡಿ ನಮ್ಮ ಅಧ್ಯಕ್ಷರು ಭಾಳ ಪ್ರಯತ್ನ ಮಾಡಿ ಈ ಹಾಲನ್ನು ಕಟ್ಟಿ ನಮ್ಮ ಮುಡಿಪಿನಂಥ ಒಂದು ಪ್ರದೇಶದಲ್ಲಿ ನಮ್ಮದೊಂದು ಶಾಲೆ ಇದೆ, ಸೂರಜ್ PU college, Jnanadeepa school, ನರ್ಸರಿಯಿಂದ up to PU college ತನಕ ಇದೆ.
ನಮ್ಮಲ್ಲಿ ಮೇನ್ ಉದ್ದೇಶ ಏನಂದರೆ ಫೇಲಾದ ಮಕ್ಕಳನ್ನು ನಾವು ತೆಗೆದುಕೊಳ್ತೇವೆ, ಅತಿ ಕಡಿಮೆ ಮಾರ್ಕ್ಸ್ ಇದ್ದವ್ರನ್ನು ತಗೊಳ್ತೇವೆ. ಯಾವುದೇ ಡೊನೇಷನ್ ಇಲ್ಲ, ಡೊನೇಷನ್ ಇಲ್ಲದೆ ಶಾಲೆ ನಡೆಸ್ತಾ ಇದ್ದೇವೆ. ಅದರ ಸದುಪಯೋಗ ನೀವೆಲ್ಲ ಪಡೆದುಕೊಳ್ಬೇಕು. 95% ಅಬೌವ್ ಇದ್ದವರಿಗೆ ಫ್ರೀ ಎಜುಕೇಷನ್, ಯಾವುದೇ 1 ರೂಪಾಯಿ ಹಣ ಇಲ್ಲದೆ ನಾವು ಎಜುಕೇಷನ್ ನಡೆಸ್ತಾ ಇದ್ದೇವೆ.
ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘದ ಅಧ್ಯಕ್ಷರಾದ ರವೀಂದ್ರ ಬಂಗೇರ ಕೊನಾಜಿ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅಂಚಾದ ಇಂಚಿನ ಪೂರ ಗಣ್ಯಾತಿ ಗಣ್ಯರನ್ನ ಸಹಾಯ ಸಹಕಾರಡು ನಮ್ಮ ಈ ಒಂಜಿ ಸಮುದಾಯ ತೀರ್ಥ ಸಮುದಾಯ ಕಟ್ಟದಿತ್ತನಲ್ಲ ಎಂಗ್ಲಿಗೆ ಜಾಗದ ಬಾರಿ ಮಲ್ಲ ಕೊರತೆ ಇತ್ತಿನದವರ ನನೊಂಜಿ ತೀರ್ಥ ನಂಗೆ ಮದ್ಮೆ ಬೇತ ಕಾರ್ಯಕ್ರಮ ಆಪುಂಡಂಡ ಒಣಸದ ಬಾಲ ತೊಂದರೆ ಆಪುಂಡ ದೃಷ್ಟಿಡ್ ನಮ್ಮ ಮಿತ್ತದ ಒಂಜಿ ಅಂತಸ್ತನ್ನ ಕಟ್ಟೋಡು ಪಂಡದ ನಮ್ಮ ಎನ್ನದು ನಮ್ಮ ಕಾಸದ ಬಾರಿ ಆರ್ಥಿಕ ಪರಿಸ್ಥಿತಿ ನಮ್ಮ ಪಿರೈತ ಅಂಚದ ಈ ಸಂದರ್ಭಡು ನಮ್ಮ ನಮ್ಮ ಬಿ.ಕೆ.ಹರಿಪ್ರಸಾದ್ ಬೇಡ ನಮ್ಮ ನಿವೇದನೆ ಮಲ್ಪನಾಗ ಆರು ನಂಗೆ 50 ಲಕ್ಷ ರೂಪಾಯಿದ ಅನುದಾನ ಕೊರತು ಈ ಒಂಜಿ ಸಮುದಾಯ ಭವನದ ಶಂಕುಸ್ಥಾಪನೆ ಬರ್ತದೆ ಆರ್ನ ಕೈಟು ನಾವು ಮಲ್ತೇವೆ. ಆಯ್ತು ಅಂಚಾದ ಈ ಒಂಜಿ ಸಮುದಾಯ ಭವನ ನಮ್ಮ ಇದ್ದೆ ಐನೆ ನಮ್ಮ ಮಲ್ದ.
ಸುಭಾಷ್ ಧರ್ಮನಗರ ವಂದಿಸಿದ್ರು. ಅಜಿತ್ ಪೂಜಾರಿ ಹಾಗೂ ರೇಣುಕಾ ಕಣಿಯೂರು ಕಾರ್ಯಕ್ರಮವನ್ನು ನಿರೂಪಿಸಿದರು.